ಹಾಯ್ ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆ ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನಿಮ್ಮೆಲ್ರಿಗೂ ಒಂದು ಹಾಯ್ ಆ್ಯಂಡ್ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಸೋಮವಾರದ ವ್ಲಾಗನ್ನು ಶುರು ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟವಾಗುವಂಥದ್ದು, ನಿಮ್ಮೆಲ್ರಿಗೂ ಉಪಯೋಗವಾಗುವಂಥ ವಿಡಿಯೋ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಹೂವಿನ ಗಿಡಗಳು. ಹೂವಿನ ಗಿಡಗಳು ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಇಷ್ಟ ಅಲ್ವಾ? ಹೌದು. ಸಾಮಾನ್ಯವಾಗಿ ನಾವು ಯಾರಿಗಾದ್ರೂ ಮನೆಯಲ್ಲಿ ಹೂವಿನ ಗಿಡಗಳು ಹೂವಾದಾಗ ಅಥವಾ ಚಂದವಾಗಿ ಅರಳಿದಾಗ ನಾವು ಅನಿಸ್ತೇವೆ, ಛ ನಮ್ಮ ಮನೆಯಲ್ಲಿ ಯಾಕೆ ಗಿಡಗಳು, ಎಷ್ಟೇ ಗಿಡಗಳನ್ನು ನೆಟ್ಟಿದ್ದಾದರೂ ಕೂಡ ಬೆಳೆಸಿದ್ದಾದರೂ ಕೂಡ ಹೂವಿನ ಗಿಡಗಳು ಚೆನ್ನಾಗಿ ಬರ್ತಾಯಿಲ್ಲ, ಅವ್ರು ಏನು ಬೆಳೆಸ್ತಾ ಇರ್ಬೋದು, ಏನು ಹಾಕ್ತಾ ಇರ್ಬೋದು, ಛ ನಮಗೇನಾದರೂ ಗೊತ್ತಿದ್ದರೆ ನಾವು ಕೂಡ ಅದನ್ನು ಫಾಲೋ ಮಾಡ್ಬೋದಾಗಿತ್ತು ಅಂತ ಸಾಮಾನ್ಯವಾಗಿ ಎನಿಸ್ತೇವಲ್ವ? ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಗಿಡಗಳನ್ನು ನೀವು ನೋಡ್ತಾ ಇರ್ಬೋದು, ಚಾನಲ್ನ ನೋಡ್ತಾ ಇದ್ದವರಿಗೆ ಗೊತ್ತಾಗಿರ್ಬೋದು, ನಾನು ಆಗಾಗ ನನ್ನ ಗಿಡಗಳು ಸುಂದರವಾಗಿ ಬೆಳೀತಾ ಇದೆ, ಮೊಗ್ಗು ಹೇಗೆ ಬೆಳೀತವೆ, ಅದರಲ್ಲಿ ಹೂ ಹೇಗೆ ಅರಳಲಿಕ್ಕೆ ಕಾರಣ, ನಾನು ಏನು ಟಿಪ್ಸನ್ನು ಫಾಲೋ ಮಾಡ್ತೇನೆ ಅನ್ನೋದು ನಿಮಗೆ ಹೇಳ್ತೇನೆ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಬೇಕು. ನಿಮಗೆ ಗಿಡಗಳದ್ದು ಉಪಯೋಗ ಆಗಬೇಕು ಅನ್ನೋದಾದರೆ ವಿಡಿಯೋದ ಕೊನೆಯಲ್ಲಿ ನಾನು ಏನೆಲ್ಲ ಬಳಸ್ತೇನೆ ಗಿಡಗಳಿಗೆ ಅನ್ನುವಂಥದ್ದು, ಒಂದು ರೂಪಾಯಿ ಖರ್ಚಿಲ್ಲದೆ ನಮ್ಮ ಮನೆಯಲ್ಲಿ ಇರುವಂಥದ್ದನ್ನೇ ನಾವು ಬಳಸುವಂಥದ್ದು. ಬನ್ನಿ ವಿಡಿಯೋನ ಶುರು ಮಾಡೋಣ. ನನಗೆ ನಾನು ಒಂದೊಂದು ದಿನ ಒಂದೊಂದು ವಾರದಲ್ಲಿ ಒಂದೊಂದು ಗಿಡಗಳನ್ನು ನಾನು ಚೇಂಜ್ ಮಾಡ್ತಾ ಇರ್ತೇನೆ, ಹಾಗೆಯೇ ಕ್ಲೀನ್ ಮಾಡ್ಕೊಳ್ತಾ ಇರ್ತೇನೆ. ಹಾಗೆ ನನಗೆ ಇವತ್ತು ತುಂಬ ದಿನದಿಂದ ಅನಿಸಿತು ಪಾಟೊಂದು ಚೇಂಜ್ ಮಾಡಬೇಕು ಅಂತ. ಒಂದು ಡಬ್ಬ ಇದ್ದದ್ದು, ಅದನ್ನು ಸರ್ಕಸ್ ಮಾಡಲಿಕ್ಕೆ ಹೋದೆ, ಅದು ಆಗಲಿಲ್ಲ. ಹಸ್ಬೆಂಡ್ ಇದ್ದರು ಪಾಟ್ ಏನಾದರೂ ತೆಗೆದುಕೊಂಡು ಬರೋಣ ಅಂತೇಳಿದರು. ನನಗೆ ಪಾಟ್ಗಿಂತ ಯಾವುದು ಗೊತ್ತುಂಟ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಪೇಂಟ್ ಡಬ್ಬ ಬರ್ತದಲ್ಲ, ಅದು ಹೂವಿನ ಗಿಡಗಳ ಹಾಕಲಿಕ್ಕೆ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಮಣ್ಣುಗಳು ಕೂಡ ಸುಲಭವಾಗಿ ಹೂವಿನ ಗಿಡಗಳು ಸುಂದರವಾಗಿ ಆಗಲಿಕ್ಕೆ ಅದೊಂದು ಪಾಟ್ ಚಂದ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಇದು ವೇಸ್ಟ್ ಆಗಿದೆ, ಅಂದರೆ ತುಂಬ ವರ್ಷ ಆಗಿ ಇರೋದ್ರಿಂದ ಇದು ಬಿಸಿಲಲ್ಲಿ ಇದ್ದು ಇದ್ದು ಅದು ಅಷ್ಟು ಆದರೂ ಕೂಡ ನೋಡಿ ತೆಗಿಲಿಕ್ಕೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಈ ಮಳೆ ಬಂದಾಗ ಏನಾಗ್ತದೆ, ಇಲ್ಲಿ ಮಣ್ಣುಗಳು ಕೊಚ್ಚಿಕೊಂಡು ಹೋಗ್ತವೆ, ಅಂದರೆ ಅದು ಕಟ್ಟಾಗಿರೋದ್ರಿಂದ ಅಲ್ಲಲ್ಲಿ ನನಗೇನಿಸಿತು ಮಣ್ಣುಗಳು ಕೊಚ್ಚಿಕೊಂಡು ಹೋಗುವಾಗ ಈಗ ಮಣ್ಣುಗಳೇ ನಮಗೆ ಸಿಗೋದಿಲ್ಲ ಅಲ್ವಾ. ಇವಾಗ ಎಲ್ಲಿ ಹೋದರೂ ಕೂಡ ಈಗ ನನಗೆ ಕೂಡ ಗಿಡ ನೆಡುವಾಗ ಒಂದು ಗಿಡ ಅದು ಮಣ್ಣನ್ನು ಗುಂಡಿ ತೋಡುವಾಗ ನನಗೆ ಅದರಲ್ಲಿ ಮಣ್ಣೇ ಸಿಗೋದಿಲ್ಲ, ಅದು ಒಂದು ಗಿಡಕ್ಕೆ ಬೆಳೆಯುವಷ್ಟು ಮಣ್ಣು ಕೂಡ ನನಗೆ ಸಿಗೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೇನೆ, ಈ ಮಣ್ಣು ಕೊಚ್ಚಿಕೊಂಡು ಹೋಗಬಾರ್ದು ಹೇಳಿ ನಾನೊಂದು ಪಾಟ್ ಡಿ ಮಾರ್ಟಿಗೆ ಹೋದಾಗ ಒಂದು ಪಾಟನ್ನು ತೆಗೆದುಕೊಂಡು ಬರ್ತೇನೆ. ಹಾಗೆ ನಾನು ಬಿಸಿಲಾಗಿದೆ ಆದರೂ ಕೂಡ ಹಸ್ಬೆಂಡ್ ಹೇಳಿದ್ದು ನನಗೆ ಗಿಡನ ಚೇಂಜ್ ಮಾಡಲೇಬೇಕು, ಅಂದರೆ ನಮಗೆ ಸೋಮವಾರದಿಂದ ಶನಿವಾರ ತನಕ ಏನಾಗ್ತದೆ, ಕೆಲಸ, ಮನೆ ಕೆಲಸ, ಹಾಗೆ ಮಕ್ಕಳದು ಓದಿಸೋದು, ಮಕ್ಕಳದು ಎಕ್ಸ್ಟ್ರಾ ಕ್ಲಾಸು, ಹಾಗೆ ಅಂತೇಳಿ ನನಗೆ ಬ್ಯುಸಿಯಾಗಿಬಿಡ್ತೇನೆ. ಹಾಗಾಗಿ ಈ ಸೈಡ್ ಬರಲಿಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಅದೊಂದು ಕೆಲಸ ಮುಗಿಸ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ಪಾಟಿಗೆಲ್ಲ ನಾನು ಹಾಕಿಬಿಟ್ಟು ನನಗೆ ಇನ್ನೊಂದು ಸ್ವಲ್ಪ ದೊಡ್ಡ ಪಾಟ್ ಬೇಕಾದದ್ದು, ಬಟ್ ಸಿಗಲಿಲ್ಲ. ಆದರೆ ಒಂದು ಸಿಕ್ಸ್ ಮಂತ್ ಆರು ತಿಂಗಳಿಗೋಸ್ಕರ ನಾನು ಅದನ್ನು ಬಳಸ್ಕೊಳ್ತಾ ಇದ್ದೇನೆ. ನೀವು ನೋಡ್ಬೋದು ಈ ಮಣ್ಣನ್ನು ನಾವು ಏನು ಮಾಡ್ತೇವೆ, ನಾವು ಯಾವತ್ತೂ ಒಂದು ಪಾಟಿಂದ ಇನ್ನೊಂದು ಪಾಟಿಗೆ ಅಥವಾ ಒಂದು ಮಣ್ಣಿಂದ ಇನ್ನೊಂದು ಒಂದು ಕಡೆಯಲ್ಲಿ ಅಥವಾ ಗಿಡಗಳನ್ನು ಹಾಕುವಾಗ ನಾವು ಯಾವತ್ತೂ ಕೂಡ ಈ ಗಿಡಗಳಲ್ಲಿ ನಾವು ತೆಗಿತೇವಲ್ಲ ಮಣ್ಣು ಪಾಟಿಂದ, ಅದರಲ್ಲಿ ತಾಯಿ ಬೇರು ಅಂತ ಇರ್ತೇವೆ. ಆ ತಾಯಿ ಬೇರಿಗೆ ಪೆಟ್ಟಾಗದಂತೆ ನಾವು ಗಿಡಗಳನ್ನು ತೆಗಿಬೇಕಾಗ್ತದೆ. ಮಧ್ಯಭಾಗದಲ್ಲಿ ತಾಯಿ ಬೇರು ಇರ್ತದೆ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ಬೋದು. ಇಲ್ಲ ಅಥವಾ ತೆಗೆಯುವಾಗ ಅಥವಾ ಕೀಳುವಾಗಲಿ ಮೆಲ್ಲದಾಗಿ ಒಂದು ಕಬ್ಬಿಣದ ಸಹಾಯದಿಂದ ನಾವು ಸೈಡ್ ಸೈಡಲ್ಲಿ ನಾವು ಅದಕ್ಕೆ ಮಣ್ಣನ್ನು ಅಗಿತಾ ಅಗಿತಾ ತೆಗಿಬೇಕಾಗ್ತದೆ. ಇಲ್ಲ ಅಂತಂದರೆ ತಾಯಿ ಬೇರು ನಮಗೆ ಕಟ್ಟಾದದ್ದೇ ಸ್ವಲ್ಪ ಕೂಡ ಪೆಟ್ಟಾದದ್ದೇ ಆದರೆ ಅದು ನಮಗೆ ಒಂದೆರಡು ದಿನ ಸ್ವಲ್ಪ ಚಿಗುರಿದಾಗೆ ಆಗ್ತದೆ, ಮತ್ತು ಮೂರನೇ ದಿನ ಅದು ಸಾಯ್ತವೆ ಮಾತ್ರ. ಅಂದರೆ ಆ ಮೇನ್ ಏನು ಬೇರು ಇದೆಯಲ್ಲ ಅದಕ್ಕೆ ಪೆಟ್ಟಾದರೆ ಗಿಡಗಳು ಸತ್ತೋದು ಹೋಗ್ತವೆ ಮಾತ್ರ, ಅದು ಬದುಕುವುದಿಲ್ಲ ಅಂತಲೇ ಅರ್ಥ. ಹಾಗಾಗಿ ಈ ಬದಿಯಲ್ಲಿರುವಂಥ ಸಣ್ಣ ಸಣ್ಣದು ರೂಟ್ಸ್ ಏನಿದೆಲ್ಲ, ಬೇರುಗಳೇನಿದೆಲ್ಲ ಅದಕ್ಕೆ ಹಾಗಿದ್ರೆ ಏನು ಪರವಾಗಿಲ್ಲ. ಅದನ್ನು ನಾನು ಈ ಶಿಫ್ಟ್ ಮಾಡಿ ಇದಕ್ಕೆ ಮಣ್ಣುಗಳಾಗ್ತದೆ. ಈ ಗಿಡಕ್ಕೆ ನಾವು ಹಾಕುವಾಗ ನನ್ನಲ್ಲಿ ನಾನು ತುಂಬ ಒಂದು ಎಗ್ ಏನು ಆಮ್ಲೆಟ್ ಎಲ್ಲ ಮಾಡ್ತೇವಲ್ಲ, ನಾನು ತುಂಬ ಸ್ಟಾಕ್ ಮಾಡಿ ಇಟ್ಕೊಳ್ತಿದ್ದೆ. ಅದನ್ನೆಲ್ಲ ತೆಗೆದು ಹಸ್ಬೆಂಡ್ ಮಾಡ್ತಾರೆ. ಕೆಲವೊಂದು ಸಲ ನಮ್ಮಲ್ಲಿ ಇಬ್ಬರು ಕೂಡ ಕಿಚನ್ ರೂಮಲ್ಲಿ ಕೆಲಸ ಮಾಡಿರೋದ್ರಿಂದ ಹಸ್ಬೆಂಡ್ ಎಲ್ಲ ಕಸಕ್ಕೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಈ ಪಾಟನ್ನು ಚೇಂಜ್ ಮಾಡುವಾಗ ನಾನೇನು ಮಾಡ್ತೇನೆ, ಕೆಲವೊಂದಿಷ್ಟು ಮನೆಯಲ್ಲಿ ಇರ್ತಕ್ಕಂಥದ್ದು ಎಗ್ ಪುಡಿ ಆಗಿರ್ಬೋದು, ಅದನ್ನು ಬೆರೆಸ್ಬಿಟ್ಟು ನೀವು ಪಾಟಲ್ಲಿ ಮಾಡ್ಬೋದು. ನಾನು ಡೈರೆಕ್ಟಾಗಿ ಹೀಗೆ ಹಾಕೋದಿಲ್ಲ. ಇಲ್ಲಿ ನೋಡ್ಬೋದು, ನಾನೀಗ ಕಂಪ್ಲೀಟಾಗಿ ನನ್ನದೆಲ್ಲ ಕ್ಲೀನಾಗಿದೆ, ಪಾಟನ್ನು ರೆಡಿಯಾಗಿದೆ. ಉಳಿದ ಮಣ್ಣನ್ನು ಏನು ಮಾಡ್ತೇನೆ, ನಾನು ವೇಸ್ಟ್ ಮಾಡೋದಿಲ್ಲ. ಇನ್ನೊಂದು ಪಾಟ್ ತಂದು ಆ ಏನು ಗಿಡಗಳಾಗಿದೆಲ್ಲ ಅದರದ್ದು ಒಂದು ಬದಿಯಲ್ಲಿ ಕಟ್ಟು ಮಾಡಿ ಇನ್ನೊಂದು ಪಾಟಿಗೆ ನಾನು ಶಿಫ್ಟ್ ಮಾಡಿ ಆಚೆ ಗೇಟಲ್ಲಿ ಇಡಲಿಕ್ಕೆ ಅದು I plan ಮಾಡಿದ್ದೇನೆ. ಇನ್ನು ನೋಡಬೇಕು ಇನ್ಯಾವಾಗ ಹೋಗಿ ತೆಗೆದುಕೊಂಡು ಬರೋದಂತ. ಉಳಿದ ಮಣ್ಣನ್ನು ಕೂಡ ನಾನು ಹಾಗೆ ಇಟ್ಕೊಳ್ತೇನೆ. ಯಾಕೆಂದರೆ ನಮಗೆ ಮಣ್ಣು ಎಷ್ಟು ಇಂಪಾರ್ಟೆಂಟ್ ಹೇಳಿದರೆ, ಇಲ್ಲಾಂದರೆ ಒಂದು ಹಂಡ್ರೆಡ್ ರುಪೀಸಿಗೆ ಮಣ್ಣು ಸಿಗ್ತದೆ ನಮಗೆ ಒಂದಿಷ್ಟು. ಅದನ್ನಕ್ಕಿಂತ ನಾನು ಇರೋ ಮಣ್ಣನ್ನು ಕೂಡ ನಾನು ಒಂದೊಂದು ಸ್ವಲ್ಪ ಮಣ್ಣು ಕೂಡ ನೋಡಿ, ಮೊದಲೆಲ್ಲ ಮಣ್ಣು ಎಷ್ಟೊಂದು ಸಿಗ್ತಾಯಿತ್ತು, ಈಗ ಮಣ್ಣಿಗೂ ಕೂಡ ನಾವು ಕಷ್ಟಪಡಬೇಕಲ್ಲ. ಒಂದು ಸ್ವಲ್ಪ ಒಂದು ಚಿಕ್ಕ ಗಿಡ ನೆಡಬೇಕು ಅಂದರೆ ನಮಗೆ ಮಣ್ಣೇ ಇಲ್ಲ ಅಂತಲೇ ಹೇಳ್ಬೋದು. ಈಗ ನೋಡ್ಬೋದು ಕಂಪ್ಲೀಟಾಗಿ ಕ್ಲೀನಾಗಿದೆ. ಇದೊಂದು ಪಾಟ್ ಇದು ಮಾಡಲಿಕ್ಕೆ, ಕ್ಲೀನ್ ಮಾಡಿ ಗಿಡ ನೆಡಲಿಕ್ಕೆ ಇಷ್ಟು ಹೊತ್ತಾಗಿದೆ ಅಂತಲೇ ಹೇಳ್ಬೋದು. ಬನ್ನಿ ನಾನೀಗ ಹೇಳ್ತೇನೆ ಗಿಡಗಳಿಗೆ ಏನೆಲ್ಲ ಬಳಸಬೇಕು ಅನ್ನುವಂಥದ್ದು. ನಾನು ಬೆಳಿಗ್ಗೆ ಏನು ಮಾಡ್ತೇನೆ, ನಾವು ಯಾವುದೋ ಒಂದು ವೆಜಿಟೇಬಲ್ ಸಾಂಬಾರು ಮಾಡ್ತೇವಲ್ವ, ಅದು ಯಾವುದೇ ವೆಜಿಟೇಬಲ್ ಆಗಿರ್ಬೋದು, ಅದು ಸಾಂಬಾರನ್ನು ಮಾಡಿದ ಮಾಡ್ತಾ ತಕ್ಷಣ ಏನು ವೇಸ್ಟ್ ಇರ್ತದಲ್ಲ ಅದರದ್ದು ಬೀಜಗಳನ್ನೇ ಆಗಿರ್ಬೋದು. ಇದು ಒಂದು ಪಡವಲಕಾಯಿ, ಅದನ್ನು ನಾನು ಪಲ್ಯ ಮಾಡಿದ ತಕ್ಷಣ ಅಲ್ಲಿ ನನಗೆ ವೇಸ್ಟ್ ಸಿಕ್ಕಿದ್ದು. ಇದನ್ನು ನಾವು ಯಾವುದೇ ಕಾರಣಕ್ಕೂ ಬಿಸಾಡಬಾರ್ದು, ಕಸಕ್ಕೆ ಹಾಕಬಾರ್ದು. ನಮ್ಮಲ್ಲಿ ಏನು ಪ್ಲ್ಯಾಂಟ್ಸ್ ಇದೆ, ಗಿಡಗಳಿದೆ, ಏನಿದೆಲ್ಲ ಅದರ ಬುಡದಲ್ಲಿ ಹಾಕಿದಾಗ ಇದು ಕೂಡ ಗಿಡಕ್ಕೆ ಒಂದು ಬೆಳೀಲಿಕ್ಕೆ, ಒಂದು ಗ್ರೋ ಆಗಲಿಕ್ಕೆ ಇದು ಒಂದು ಕಾರಣ ಅಂತಲೇ ಹೇಳ್ಬೋದು. ನಾನೇನು ಮಾಡ್ತೇನೆ, ಈ ತರಕಾರಿಗಳನ್ನೆಲ್ಲ ಕಟ್ಟು ಮಾಡ್ತೇನೆ. ಕಟ್ಟು ಮಾಡಿದ ತಕ್ಷಣ ನಾನು ಯಾವುದನ್ನು ಬಿಸಾಡೋದಿಲ್ಲ, ಅದನ್ನು ನಾನು ಹಾಗೆ ಶೇಖರಿಸಿಟ್ಕೊಳ್ತೇನೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇದನ್ನೆಲ್ಲ ನಾವು ಸಾಮಾನ್ಯವಾಗಿ ಯಾವುದೇ ಇನ್ನು ಮುಂದೆ ಆಗಲಿ ನಿಮ್ಮಲ್ಲಿ ಏನಾದರೂ ತರಕಾರಿ, ನಾವು ವಾರಕ್ಕೆ ಒಂದು ಎರಡು ಮೂರಾದರೂ ನಾನ್ ವೆಜ್ ತಿನ್ನುವರು ಎರಡು ಮೂರು ದಿನ ಆದರೂ ಮಾಡಿದ್ರೆ, ಇಲ್ಲ ಕೆಲವರು ಡೈಲಿ ಒಂದು ಸೈಡಿಗೆ ವೆಜಿಟೇಬಲ್ ಇದ್ದೇ ಇರ್ತವೆ. ಸೊ ಅಂಥವರಿಗೆ ತುಂಬಾ ಸಿಗ್ತವೆ ಮಾತ್ರ. ಅದನ್ನು ನೀವು ಕಸಕ್ಕೆ ಬಿಸಾಡಬೇಡಿ. ನಿಮ್ಮಲ್ಲಿ ಇರ್ತಕ್ಕಂಥ ಏನು ಚಿಕ್ಕ ಚಿಕ್ಕ ಪ್ಲ್ಯಾಂಟ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದಕ್ಕೆ ನೀವು ಹಾಕ್ಬೋದು. ಅದನ್ನು ಹೀಗೇನೂ ಕೂಡ ಹಾಕ್ಬೋದು, ಗೊಬ್ಬರಗಳನ್ನು ನಾವು ಮನೆಯಲ್ಲೇ ಮಾಡಿಬಿಟ್ಟು ಹಾಕ್ಬೋದು. ನೋಡ್ಬೋದು, ಇದು ಒಂದು ನಾನು ತೆಗೆದಿಟ್ಕೊಂಡಿದ್ದೇನೆ. ನಾನು ಏನು ನನಗೆ ಈ ರೀಸೆಂಟಾಗಿ ಸಿಕ್ಕಿರುವಂಥದ್ದು ನಾನೇನು ಕಲೆಕ್ಟ್ ಮಾಡಿದ್ದು. ಇಲ್ಲಿ ನಮಗೆ ಎಲ್ಲರ ಮನೆಯಲ್ಲೂ ಏನು ಮಾಡ್ತೇವೆ, ಕರಿಬೇವು ಇರ್ತವೆ, ಗಿಡಗಳಿದ್ದರೆ ಅಲ್ಲಿಂದಲೇ ತರ್ತೇವೆ. ಅಥವಾ ಒಂದು ಗಿಡಗಳಲ್ಲಿ ಸೈಡ್ ಏನಾದರೂ ಕಟ್ಟಾಗಿರ್ತದೆ, ಎಗಲು ಕಟ್ಟಾದ ತಕ್ಷಣ ಅದೇನಾಗಿರ್ತವೆ, ಒಣಗಿರ್ತವೆ. ಅದನ್ನು ಕೂಡ ಅಲ್ಲೇ ನಾವು ಒಣಗಿಸದೆ ಅದರದ ಎಲೆ, ಒಣಗಿದ ಎಲೆ ಇರ್ತಾವಲ್ಲ, ಅದನ್ನು ತೆಗೆದುಕೊಂಡು ಶೇಖರಿಸಿಟ್ಕೊಂಡು ನಾವು ಗಿಡದ ಬುಡದಲ್ಲಿ ಹಾಕ್ಕೊಳ್ಬೋದು. ಅದು ಕೂಡ ಒಂದು ಗಿಡಕ್ಕೆ ಹೂ ಬಿಡಲಿಕ್ಕೆ, ಮೊಗ್ಗು ಬಿಡಲಿಕ್ಕೆ, ಗಿಡ ಸುಂದರವಾಗಲಿಕ್ಕೆ ಇದೊಂದು ಕಾರಣ ಅಂತಲೇ ಹೇಳ್ಬೋದು. ಅಥವಾ ಅಡುಗೆ ಮನೆಯಲ್ಲಿ ಕೆಲವರು ಕರಿಬೇವು ಇಲ್ಲಾಂದರೆ ಆ ಸಂತೆಯಿಂದ ತಂದ ತಕ್ಷಣ ಎಲ್ಲ ಒಂದು ಡಬ್ಬದಲ್ಲಿ ಶೇಖರಿಸಿಟ್ಕೊಳ್ತಾರೆ. ತುಂಬ ಅದು ಡ್ರೈ ಆದ ತಕ್ಷಣ ಹೇಳ್ತಾರೆ ಇದು ಒಗ್ಗರಣೆ ಹಾಕುವಾಗ ಇದು ಪರಿಮಳ ಇರೋದಿಲ್ಲ ಅಂದ ತಕ್ಷಣ ಕಸಕ್ಕೆ ಬಿಸಾಡ್ತವೆ. ಇನ್ನು ಮುಂದೆ ನೀವು ಏನಾದರೂ ಕರಿಬೇವು ಈ ಥರ ಏನಾದರೂ ಒಣಗಿದ್ದು ನಿಮಗೆ ಅಲ್ಲಿ ಇದ್ದರೆ ಅದನ್ನು ಹಾಗೆ ಶೇಖರಿಸಿಟ್ಕೊಂಡು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಗಿಡದ ಬುಡದಲ್ಲಿ ಹಾಕಿ ನೋಡಿ. ಮತ್ತು ಕಾಮೆಂಟ್ ಮಾಡಿ ತಿಳಿಸಿ ಮಾತ್ರ ಹೇಗೆ ಗಿಡಗಳು ಹೇಗೆ ಆಗಿದೆ ಅಂತ. ಇದನ್ನು ಒಂದು ಪ್ರಯತ್ನ ಮಾಡಿ, ಅಂದರೆ ಮಣ್ಣಿನ ಅಡಿಯಲ್ಲಿ ಬಳಸಿ. ಅದ್ರ ಜೊತೆಗೆ ಇನ್ನೊಂದು ಬಂದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರುವಂಥದ್ದೇ ಇವೆಲ್ಲ ಈರುಳ್ಳಿ ಸಿಪ್ಪೆ ಮತ್ತು ಈ ಬೆಳ್ಳುಳ್ಳಿ ಸಿಪ್ಪೆ. ಇದನ್ನು ಕೂಡ ನಾವೇನು ಮಾಡ್ತೇವೆ, ಸಿಪ್ಪೆ ಸುಲಿದ ತಕ್ಷಣ ಏನು ಮಾಡ್ತೇವೆ, ಕಸಕ್ಕೆ ಹಾಕಿ ಬಿಡ್ತೇವಲ್ವ. ಇದನ್ನು ಕೂಡ ನೀವು ಕಸಕ್ಕೆ ಹಾಕೋದು ಬೇಡವೇ ಬೇಡ ಅಂತ ಹೇಳ್ತಾರೆ. ಇವೆಲ್ಲ ನಮಗೆ ಮರುಬಳಕೆ ಆಗ್ತದೆ. ಅಂದರೆ ಇದನ್ನು ನಾವು ಗಿಡದ ಪಾಟಲ್ಲಿ ಬದಿಯಲ್ಲಿ ಹಾಕಿದಾಗ ಇದು ಕೂಡ ಹೂವಿನ ಗಿಡ ಬೆಳೆಯೋದಕ್ಕೆ ತುಂಬಾ ಅಗತ್ಯ ಅಂತಲೇ ಹೇಳ್ಬೋದು. ಸೊ ಒಮ್ಮೆ ಟ್ರೈ ಮಾಡಿ ಮಾತ್ರ, ಮತ್ತೆ ನೀವು ನೋಡಿ ಗಿಡಗಳು ಹೇಗೆ ಆಗೋದಿಲ್ಲ ಬೆಳೆಯೋದಕ್ಕೆ ಕಾರಣ ಎಲ್ಲ ನಮ್ಮ ನಮ್ಮ ಮನೆಗಳಲ್ಲೇ ಇದೆ ಅಂತಲೇ ಹೇಳ್ಬೋದು. ಗಿಡಗಳಿಗೆ ನೀರು ಒಂದೇ ಹಾಕಿದರೆ ಗಿಡಗಳು ತುಂಬ ಚೆಂದಾಗಿ ಕಾಣೋದಿಲ್ಲ. ಅದ್ರ ಜೊತೆಗೆ ಅದಕ್ಕೆ ಗೊಬ್ಬರ ಕೂಡ ಬೀಳಬೇಕು. ಗೊಬ್ಬರ ಬೀಳಬೇಕಂದ್ರೆ ನಾವು ಹೊರಗಡೆ ಹೋಗಿ ತೆಗಿಬೇಕಾದ ಅವಶ್ಯಕತೆ ಇಲ್ಲ. ನಾವು ನಮ್ಮ ಮನೆಯಲ್ಲೇ ಇರ್ತಕ್ಕಂಥ ಏನು ತರಕಾರಿ ಸಿಪ್ಪೆ ಆಗಿರ್ಬೋದು, ಯಾವ ತರಕಾರಿ ಕಟ್ ಮಾಡಿರ್ತಕ್ಕಂಥದ್ದು ಅದನ್ನೇ ನಾವು ಬಳಸ್ಬೋದು. ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದು ನಾವು ಬಾಳೆಹಣ್ಣು. ಬಾಳೆಹಣ್ಣು ಯಾರ ಮನೆಯಲ್ಲಿ ತೆಗೆದುಕೊಂಡು ಬರೋದಿಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಅದು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೆ ಒಮ್ಮೆ ಆದರೂ ತರ್ತಾರೆ. ಕೆಲವರ ಮನೆಯಲ್ಲಿ ದಿನ ಹಣ್ಣದು ಹಣ್ಣುಗಳನ್ನು ಸೇವಿಸುವವರು ಸೇವಿಸಿದರೆ, ಕೆಲವರ ಮನೆಯಲ್ಲಿ ವಾ ಹದಿನೈದು ದಿನಕ್ಕೆ ಒಮ್ಮೆ ಹೀಗೆ ಆದಾಗ ತರ್ತಾರೆ. ಅಂಥ ಸಂದರ್ಭದಲ್ಲಿ ಕೂಡ ಈ ಸಿಪ್ಪೆಗಳನ್ನು ಹಾಗೆ ಇಟ್ಕೊಂಡು ಅದನ್ನು ಗಿಡದ ಬುಡದಲ್ಲಿ ಹಾಕಿದಾಗ ಇದು ಕೂಡ ಗಿಡಗಳಿಗೆ ತುಂಬಾ ಒಳ್ಳೆಯದು ಬೆಳೀಲಿಕ್ಕೆ, ಗಿಡ ಬೆಳೀಲಿಕ್ಕೆ. ಹಾಗೆ ಗಿಡಗಳು ಹಣ್ಣಾದ ಬಾಳೆಹಣ್ಣು ಇರುತ್ತೆ, ಕೆಲವೊಂದು ಹಾಳ ಹಾಳಾಗಿದೆ ಅಂದ ತಕ್ಷಣ ಡಸ್ಟ್ಬಿನ್ನಿಗೆ ಹಾಕ್ತೇವಲ್ಲ, ಸ್ವಲ್ಪ ಒಂದು ಸೈಡ್ ಕೆಟ್ಟಿದೆ ಅಂತ ಅದನ್ನು ಕೂಡ ದಯವಿಟ್ಟು ಬಿಸಾಡಲಿಕ್ಕೆ ಹೋಗಬೇಡಿ. ಬಾಳೆಹಣ್ಣು ಅದಕ್ಕೆ ತುಂಬ ಗಿಡಗಳಿಗೆ ಹಾಕೋದು ಬೆಸ್ಟ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಬಂದು ಇನ್ನು ಅನ್ನ ಬಾಗಿಸಿದ ನೀರು ಅಥವಾ ಏನು ಬಗ್ಗಿಸಿದ ನೀರು ಹೇಳ್ತೀರಾ ಅದು ಅದು ಬಾಯ್ಲ್ಡ್ ರೈಸ್ ಆಗಿರ್ಬೋದು, ವೈಟ್ ರೈಸ್ ಆಗಿರ್ಬೋದು, ಇಲ್ಲ ಅಕ್ಕಿ ತೊಳೆದ ನೀರು, ಇದು ಎರಡನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಿಸಾಡಲಿಕ್ಕೆ ಹೋಗಬೇಡಿ, ಬೇಸಿನಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಇದು ಕೂಡ ಗಿಡಗಳಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಅಮ್ಮ ನನಗೆ ಏನು ಹೇಳಿದ ತಕ್ಷಣ ನಾನೇನು ಫಾಲೋ ಮಾಡಿದ್ದೇನಲ್ಲ, ಇದನ್ನು ಎಷ್ಟು ಗಿಡ ಮೊಗ್ಗು ಆಗಿದ್ರೆ ಅದೇ ಥರ ನಾನು ಕಟ್ ಮಾಡ್ತಾನೆ ಬಂದಿದ್ದೇನೆ. ಅದ್ರ ಜೊತೆಗೆ ಎಷ್ಟು ಮೊಗ್ಗು ಆಗಿಳಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇದಿಷ್ಟಿದ್ರೆ ನಿಮ್ಮ ಮನೆಯಲ್ಲಿ ಸಾಕು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಗಿಡಗಳು ಸುಂದರವಾಗಿ ಬೆಳೀಲಿಕ್ಕೆ ಅಂತಲೇ ಹೇಳ್ಬೋದು. ಅದರ ಬುಡದಲ್ಲಿ ಸ್ವಲ್ಪ ಸ್ವಲ್ಪ ಮಣ್ಣುಗಳನ್ನು ತೆಗೆದು ನೀವು ಹಾಕ್ಬೋದು. ಹಾಗೆ ನೀವು ನೋಡ್ಬೋದು ಅದರ ಬದಿಯಲ್ಲಿ ಇನ್ನಷ್ಟು ಗಿಡಗಳೆಲ್ಲ ಅಲ್ಲಲ್ಲೇ ಮೊಳಕೆ ಬಿಟ್ಟಿದೆ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ, ನಿಮಗೆ ಗೊ ನಿಮಗೇನೆ ಗೊತ್ತಾಗ್ತದೆ ರಿಸಲ್ಟು ಮಾತ್ರ. ಇದಕ್ಕೆ ಯಾವುದೇ ಹೊರಗಡೆದು ನಮಗೆ ಗೊಬ್ಬರ ಆಗಲಿ ಇನ್ನು ಯಾರಲ್ಲಿಯೂ ಕೂಡ ನಮಗೆ ಅದರದ್ದೊಂದು ಟಿಪ್ಸ್ ಕೇಳುವ ಅವಶ್ಯಕತೆಯೇ ಇಲ್ಲ ಅಂತ ಎನಿಸ್ತೇನೆ. ನಮ್ಮ ಮನೆಯಲ್ಲಿ ಇರ್ತಕ್ಕಂಥದ್ದರಲ್ಲೇ ನಾವು ಗೊಬ್ಬರಗಳನ್ನು ಮಾಡ್ಬೋದು. ಅದೆಲ್ಲ ಶೇಖರಿಸಿಬಿಟ್ಟು ಒಂದು ಡಬ್ಬದಲ್ಲಿ ಕೊಳಸ್ಬಿಡ್ ಕೊಳಸ್ಬಿಟ್ಟು ಅದನ್ನು ಕೂಡ ನಾವು ಗೊಬ್ಬರವನ್ನಾಗಿ ಮಾಡಿಬಿಟ್ಟು ಅದನ್ನು ಕೂಡ ಹಾಕ್ಬೋದು. ಒಂದು ವಾರದ ನಂತರ ಅದರಲ್ಲಿ ಒಂದು ರೀತಿ ಕೊಳೆತ ಹಾಗೆ ಆಗ್ತದೆ, ಅದನ್ನು ಕೂಡ ನಾವು ಹಾಕ್ಬೋದು. ಇಲ್ಲಿ ನೋಡ್ಬೋದು ಎಷ್ಟೊಂದು ಹೂಗಳು ಬಿಟ್ಟಿದೆ ಅಂತಲೇ ನೀವು ನೋಡ್ಬೋದು.
ಅಷ್ಟು ಚೆನ್ನಾಗುತ್ತೆ. ಒಮ್ಮೆ ಟ್ರೈ ಮಾಡಿ. ಅಥವಾ ಕೋಳಿ ಮೊಟ್ಟೆಯನ್ನು ಎಗ್ ಆಮ್ಲೆಟ್ ಮಾಡ್ತೀರಾ, ಎಗ್ ಬಾಯ್ಲ್ ಮಾಡ್ತೀರಾ, ಅದರದ್ದು ಸಿಪ್ಪೆಗಳನ್ನು ಬಿಸಾಡಲಿಕ್ಕೆ ಹೋಗ್ಬಿಡಿ. ಅದ್ರ ಜೊತೆಗೆ ಕೂದಲೇನು ನಾವು ಬಾಚಿಕೊಳ್ತೇವಲ್ಲ, ಕೂದಲು ಕೂಡ ನಮಗೆ ಅದು ಗಿಡಗಳ ಬುಡದಲ್ಲಿ ಹಾಕಿ, ಯಾವುದು ಕೂಡ ಕಸಕ್ಕೆ ಮಾತ್ರ ಹಾಕಿ ಹೋಗ್ಬೇಡಿ. ನಮ್ಮ ಡ್ರೈ ಕಸದಲ್ಲಿ ಏನು ಪ್ಲಾಸ್ಟಿಕ್ ಕವರ್ಗಳು ಈ ಥರದ್ದು ಮಾತ್ರ ಕಸಕ್ಕೆ ಹೋಗಲಿ. ಏನಾದರೂ ಮತ್ತು ಇದು ಇರುವಂಥದ್ದು ಏನಾದರೂ ಮನೆಯಲ್ಲಿ ಏನಾದರೂ ತಿಂದದ್ದು ಪದಾರ್ಥಗಳೇನಾದರೂ ಇದ್ದರೆ ಅದು ಗಿಡದ ಬುಡದಲ್ಲಿ ಹಾಕಿ ಅಂತ ಹೇಳ್ತಾ, ಹಾಗೆ ಗಿಡಗಳು ಇನ್ನಷ್ಟು ಚೆಂದಾಗಿ ಕಾಣಿಸ್ತದೆ. ಯಾವುದೇ ಗಿಡ ಆಗಿರ್ಬೋದು, ಅದು ಚಿಕ್ಕ ಗಿಡ ಆಗಿರ್ಬೋದು, ದೊಡ್ಡದೇ ಗಿಡ ಆಗಿರ್ಬೋದು, ನೀವು ಮೊದಲಿನಿಂದೆಲ್ಲ ನೋಡ್ಬೋದು. ಮೊದಲೆಲ್ಲವ ತಿಂದ ತಕ್ಷಣ ಎಲ್ಲ ಪ್ರತಿಯೊಂದು ಕೂಡ ಅಲ್ಲಿಗೆ ಹಾಕ್ತಾ ಇದ್ರಲ್ವ ಗಿಡದ ಬುಡದಲ್ಲಿ. ಸೊ ಹಾಗಾಗಿ ಅಷ್ಟು ಗಿಡಗಳು ಗ್ರೋ ಆಗ್ತಿತ್ತು ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.